Adhva TV ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಸೂರ್ಯ ಪ್ರವೀಣ್. ವೀಕ್ಷಕರೇ, ಬೋರ್ಡ್ ನೋಡಿರ್ಬೋದು ನೀವು, ತಂಬುಳಿ ಮನೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿದ್ದು ಅಂತ ಒಂದು ಟ್ಯಾಗ್ ಲೈನ್ ಇದೆ. ವಿಶೇಷವಾಗಿ ಕಾಣಿಸ್ತು ನಾವು ಈ ರೋಡಲ್ಲಿ ಹೋಗುವಂಥ ಸಂದರ್ಭದಲ್ಲಿ. ಈ ಬೇಸಿಗೆಯ ಬಿರು ಬಿಸಿಲಿಗೆ ರಾಜ್ಯಾದ್ಯಂತ ಬೇರೆ ಬೇರೆ ಊರುಗಳಲ್ಲಿ ನಿನ್ನೆ ಮೊನ್ನೆ ಎಲ್ಲ ಮಳೆ ಬಂದಿದೆ, ಆದ್ರೆ ಬೆಂಗಳೂರಿಗೆ ಮಳೆ ಬಂದಿಲ್ಲ. ಈ ಬಿಸಿಲು ಹೊತ್ತಲ್ಲಿ ತಂಪಾಗಿ ಏನಾದ್ರು ಸಿಗುತ್ತೆ ಅನ್ನಂಗಿದ್ರೆ ತಂಬುಳಿ ಅಂತ ಸಿಗುತ್ತೆ. ಅದನ್ನ ನೀವು ಸೇವನೆ ಮಾಡ್ಬೋದು, ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಮತ್ತೆ ಈ ಬಿಸಿಲಿನ ತಾಪಮಾನ ಏನಿರುತ್ತೆ, ದೇಹದ ಉಷ್ಣತೆ, ಅದನ್ನ ಕಡಿಮೆ ಮಾಡುವ ಸಲುವಾಗಿ ಈ ತಂಬುಳಿಯನ್ನ ಸೇವನೆ ಮಾಡ್ತಾರೆ. ಆ ಒಂದು ಪದಾರ್ಥವನ್ನ ಅದಕ್ಕೋಸ್ಕರನೇ ಸ್ಪೆಷಲ್ ಅದು. ಇದು ಮುಖ್ಯವಾಗಿ ಮಲೆನಾಡಿನ ಭಾಗದ ಸ್ಪೆಷಲ್. ಮಲೆನಾಡು ಭಾಗದವರಿಗೆ ಹೆಚ್ಚಾಗಿ ಗೊತ್ತೇ ಇರುತ್ತೆ ತಂಬುಳಿ ಅಂದ್ರೆ ಏನು, ಹೇಗ್ ಮಾಡ್ತಾರೆ, ಯಾವ ವಿಧಾನದಲ್ಲಿ ಮಾಡ್ತಾರೆ, ಹೇಗಿರುತ್ತೆ ಅದು ಅಂತ. ಸಿಟಿ ಭಾಗದ ಜನರಿಗೆ ಅಥವಾ ಬೇರೆ ಭಾಗದ ಜನರಿಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಇವತ್ತು ನಾವು ತೋರಿಸ್ತೀವಿ ಅದು ಹೇಗಿರುತ್ತೆ, ಯಾವ್ದ್ರ ಮೂಲಕ ಮಾಡ್ತಾರೆ ಎಲ್ಲವನ್ನ ತೋರಿಸ್ತೀವಿ, ಅಪ್ಡೇಟ್ ಕೊಡ್ತೀವಿ. ಹೆಸರು ಬಹಳ ಚೆನ್ನಾಗಿದೆ, ತಂಬುಳಿ ಮನೆ. ಹಾಗೆ ನನ್ನ ಕೈಯಲ್ಲಿ ಮೆನು ಇದೆ, ನನ್ನ ತಲೆ ಮೇಲೆ ಇದಕ್ಕೆ ಮಂಡಾಳೆ ಅಂತಾರೆ. ಮಲೆನಾಡು ಭಾಗದಲ್ಲಿ ಎಲ್ರಿಗೂ ಗೊತ್ತು, ಇದೊಂಥರ ಹೆಲ್ಮೆಟ್ ಇದ್ದಂಗೆ. ಇದನ್ನ ನಾವು ತೋಟಕ್ಕೆ ಹೋಗ್ಬೇಕಾದ್ರೆ ಕೆಲ್ಸಗಳಲ್ಲಿ, ಮಳೆಗಾಲದಲ್ಲಿ ಗದ್ದೆ ಕೆಲ್ಸಗಳಲ್ಲಿ ಇದನ್ನ ಉಪಯೋಗಿಸ್ತೀವಿ, ಇದನ್ನ ಹಾಕೋತೀವಿ. ನೀವು ನೋಡಿರ್ಬೋದು, ಬಹಳ ಚೆನ್ನಾಗಿದೆ, ಸ್ಪೆಷಲ್ ಆಗಿದೆ. ಇದು ಅಡಿಕೆ ಮರದ ಹಾಳೆಯಿಂದ ಮಾಡುವಂಥದ್ದು, ಮಂಡಾಳೆ ಅಂತ ಕರೀತಾರೆ. ಬೇರೆ ಬೇರೆ ಊರಲ್ಲಿ ಬೇರೆ ಬೇರೆ ತರ ಕರೀತಾರೆ. ಬಹಳ ಚೆನ್ನಾಗಿದೆ. ಹಾಗೆ ಈ ಮೆನುವನ್ನ ನೀವು ಗಮನಿಸ್ಬೋದು. ನಾವು ಆ ಮೆನುನ್ ಕೂಡ ಅಲ್ಲಿ ಹಾಕ್ತೇವೆ ನಿಮ್ಗೆ ವಿಡಿಯೋ ಜೊತೆಗೆ. ಅದನ್ನ ಹೇಗೆ ಮಾಡೋದು ಎಲ್ಲ ಡೀಟೇಲ್ಸ್ ಇದ್ರಲ್ಲಿ ಇದೆ. ತಂಬುಳಿಯನ್ನು ಹೇಗೆ ಮಾಡೋದು, ಅದು ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇದೆ, ಒಳಗಡೆ ತೋರಿಸ್ತೀವಿ. ಹಾಗೆ ಇದರಲ್ಲಿ ಸಾಕಷ್ಟು ವೆರೈಟೀಸ್ ಇದೆ. ಏನಿದು ನಾನ್ ವೆಜ್ ಪ್ರಿಯರಿಗೆ ನಾನ್ ವೆಜ್ ಅಲ್ಲಿ ನೂರಾರು ವೆರೈಟಿ ಸಿಗ್ತದೆ. ವೆಜ್ ಅಲ್ಲಿ ಬಹಳ ಕಡಿಮೆ ಅಂತ ಅನ್ಸುತ್ತೆ ಸುಮಾರು ಜನರಿಗೆ. ಆದ್ರೆ ವೆಜ್ ಅಲ್ಲಿ ಅದರಲ್ಲೂ ಒಂದು ತಂಬುಳಿ ಎನ್ನುವ ಒಂದು ಪದಾರ್ಥದಲ್ಲಿ ಇಷ್ಟೊಂದು ವೆರೈಟೀಸ್ ಮಾಡ್ತಾರ ಅಂದ್ರೆ ಆಶ್ಚರ್ಯ ಪಡ್ತೀರಾ ನೀವು. ಈ ಜಾಗವನ್ನ ನಾವು ಕೂಡ ಮೆನ್ಷನ್ ಮಾಡ್ತೇವೆ. ಇಲ್ಲಿ ತಂಬುಳಿಲಿ ನೋಡ್ಬೋದು ನೀವು, ಹೆಚ್ಚು ಕಡಿಮೆ ನಿಮಗೆ ಒಂದು 50 ವೆರೈಟೀಸ್ ಆಫ್ ತಂಬುಳಿ ಸಿಗುತ್ತೆ. ಹೇಗೆ ಮಾಡ್ತಾರೆ, ಯಾವ ವಿಧಾನವನ್ನ ಅನುಸರಿಸ್ತಾರೆ, ತಂಬುಳಿ ಅಂದ್ರೆ ಏನು ಎಲ್ಲವನ್ನ ನಿಮಗೆ ತೋರಿಸ್ತೀವಿ. ಬನ್ನಿ ಒಳಗಡೆ ಹೋಗೋಣ. ಮೇಡಮ್ ನಮಸ್ತೆ.
ನಮಸ್ಕಾರ.
ನಿಮ್ಮ ಹೆಸರು?
ಅನುಷಾ ಅಂತ.
ಓಕೆ, ಮೂಲತಃ ಎಲ್ಲಿಯವರು ನೀವು?
ನಾವು ಮೂಲತಃ ಸಾಗರದವರು. ನನ್ನ ಗಂಡನ ಮನೆ ಸಾಗರ ಬರುತ್ತೆ. ನಾನು ಮೂಲತಃ ಶಿವಮೊಗ್ಗ, ಚಿಕ್ಕಮಗಳೂರು ಡಿಸ್ಟಿಕ್ಕಿಂದ.
ಓಕೆ.
ಇದು ಸಾಗರದ್ದು ಮೂಲತಃ ಫುಡ್ ಏನಿದೆ ಅದನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು ನಾವು ತಂಬುಳಿ ಮನೆ ಮೂಲಕ.
ಓಕೆ, ತಂಬುಳಿ ಮನೆ ಶುರು ಮಾಡಿ ಎಷ್ಟು ಸಮಯ ಆಯ್ತು ಮೇಡಮ್?
ನಮ್ದು ಮೊದಲನೇ ಔಟ್ಲೆಟ್ ಬಂದು JP ನಗರದಲ್ಲಿದೆ. ಅದನ್ನ ಶುರು ಮಾಡಿ 3 ಮಂತ್ಸ್ ಆಯಿತು. ಈಗ JP RR ನಗರದಲ್ಲಿ ಒಂದು ಹೊಸ ಸ್ಟಾರ್ಟ್ ಆಗಿದೆ. ಇದು ಜಸ್ಟ್ 1 ವೀಕ್ ಆಯಿತು ಅಷ್ಟೇ ಓಪನ್ ಆಗಿ.
ಓ, ಜಸ್ಟ್ 1 ವೀಕ್ ಆಗಿದೆ.
ಜಸ್ಟ್ 1 ವೀಕ್ ಆಗಿದೆ.
ಓಕೆ, ಮತ್ತೆ ಕಸ್ಟಮರ್ ರೆಸ್ಪಾನ್ಸ್ ಹೇಗಿದೆ?
ಕಸ್ಟಮರ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ತಂಬುಳಿ ಅನ್ನೋದು ಮಾರ್ಕೆಟಲ್ಲಿ ಹೊಸದಾಗೆ ಇಂಟ್ರೊಡ್ಯೂಸ್ ಆಗಿರೋ ಜನಗಳಿಗೆ, ಹಾಗಾಗಿ ತುಂಬಾ ಜನ ಕ್ಯೂರಿಯಾಸಿಟಿಯಿಂದ ಬರ್ತಿದ್ದಾರೆ ತಂಬುಳಿ ಅಂದ್ರೆ ಏನು ಅಂತ. ಇನ್ನು ಕೆಲವು ಜನ ತಂಬುಳಿ ಅಂದ್ರೆ ಗೊತ್ತು, ಅದು ಸೊ ಆ ಹಳೆ ನಾಲೆಡ್ಜ್ ಇಂದ ಬಂದು, ಬಟ್ ಇಲ್ಲಿ ನಾವು ಡಿಫ್ರೆಂಟ್ ಆಗಿ ಯಾವ ರೀತಿ ಪ್ರೆಸೆಂಟ್ ಮಾಡ್ತಿದೀವಿ ಕುಡಿಯೋ ವರ್ಷನಲ್ಲಿ, ಸೊ ಅದನ್ನ ಕುಡಿದು ತುಂಬಾ ಇಷ್ಟಪಟ್ಟು ಹೋಗ್ತಿದ್ದಾರೆ. ರಿಪೀಟೆಡ್ ಕಸ್ಟಮರ್ಸ್ ನಾವು ನೋಡ್ತಾ ಇದೀವಿ, ಅವ್ರ ಫೀಡ್ಬ್ಯಾಕ್ ತಗೋತಾ ಇದೀವಿ ಯಾವ ತರ ಇದೆ ಅಂತ. ಬಟ್ ಈಗ ಜಾಸ್ತಿ ಕರ್ನಾಟಕ ಜನಗಳು ಇಷ್ಟಪಟ್ಟು ಕುಡಿತಾ ಇದ್ದಾರೆ, ಇನ್ನು ಹೊರಗಿನವ್ರಿಗೆ ಇಂಟ್ರೊಡ್ಯೂಸ್ ಆಗಿಲ್ಲ ಅಷ್ಟು. ಸ್ಲೋಲಿ I think ಬರ್ತಾರೆ ಅಂತ ಅನ್ಕೊಂಡಿದೀವಿ.
ಓಕೆ, ತಂಬುಳಿ ಪದ ಮೂಲತಃ ಮಲೆನಾಡು ಭಾಗದ್ದು, ಅಂದ್ರೆ ಶಿವಮೊಗ್ಗ, ಉಡುಪಿ, ಈ ಒಂದು ಭಾಗದ ಒಂದು ಪದ ಇದು, ಮತ್ತೆ ರೆಸಿಪಿ ಕೂಡ ಅಲ್ಲಿದ್ದು.
ಹೌದು ಹೌದು.
ಸೊ ಬೇರೆ ಬೇರೆ ಜಾಗದ ಜನಕ್ಕೆ ಅದ್ರ ರುಚಿ ಬಗ್ಗೆ, ಟೇಸ್ಟ್ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ ನೀವು?
ತಂಬುಳಿ ಅಂದ್ರೆ ಮೂಲತಃ ನೀವ್ ಹೇಳ್ದಂಗೆ ಅದು ಮಲೆನಾಡಿನ ಪದ, ತಂಪು ಪ್ಲಸ್ ಹುಳಿ ಅಂತ. ಸೊ ಮಜ್ಜಿಗೆ ಅಥವಾ ಮೊಸರು ಅನ್ನೋದು ಅದಕ್ಕೆ ಬೇಸಾಗಿರತ್ತೆ, ಅದು ಬಾಡಿಗೆ ತಂಪು ಅಂತ ಮಜ್ಜಿಗೆಗೆ. ಸೊ ಅದನ್ನ ನಾವು ಬೇರೆಯವರಿಗೆ ಅದು health with health benefits explain ಮಾಡ್ತಾ ಇದೀವಿ. ನಾವು ಯಾವ್ಯಾವ್ದು ಎಲೆಗಳಾಗ್ಲಿ, ಕಾಳುಗಳಾಗ್ಲಿ, ಅಂದ್ರೆ ಹರ್ಬ್ಸ್ ಆಗ್ಲಿ ತಗೋತಿದೀವಲ್ಲ, ಅದ್ರದ್ದು ವಿತ್ ಹೆಲ್ತ್ ಬೆನಿಫಿಟ್ ಎಕ್ಸ್ಪ್ಲೇನ್ ಮಾಡ್ತಾ ಇದೀವಿ. ಇದು ಈಗ ಶ್ರೀಗಂಧ ಎಲೆ, ಅದನ್ನ ನೀವು ಕುಡಿದ್ರೆ ನಿಮ್ಗೆ ಅದ್ ಯಾವ ತರ ಬೆನಿಫಿಟ್ ಬರತ್ತೆ ಅನ್ನೋ. ಆಕ್ಚುಲಿ ಶ್ರೀಗಂಧ ಅನ್ನೋದು ಮೇನ್ ಕಣ್ಣು, ಕಿವಿ, ಮೂಗು ಇದಕ್ಕೆಲ್ಲ ತುಂಬಾ ಒಳ್ಳೇದು. ಆಮೇಲೆ ದೊಡ್ಡ ಪತ್ರೆ ತಗೋತಾರೆ, ದೊಡ್ಡ ಪತ್ರೆ ಕೆಮ್ಮಿಗೆ ಒಳ್ಳೇದು. ಅಥವಾ ಇನ್ಯಾವುದೋ ಒಂದು ತಗೊಂಡ್ರೆ ಅವ್ರಿಗೆ ಪ್ರತಿಯೊಂದರಲ್ಲೂ ಡಿಫ್ರೆಂಟ್ ಡಿಫ್ರೆಂಟ್ ಬೆನಿಫಿಟ್ ಸಿಗತ್ತೆ. ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀವಿ ಗೊತ್ತಿಲ್ಲದೆ ಇರೋರಿಗೆ. ನಮ್ದು ಮೆನು ಕಾರ್ಡಲ್ಲಿ ಕೂಡ ಒಂದು ಸಪ್ರೇಟ್ ಕಾರ್ಡ್ ಮಾಡಿದೀವಿ, ಅದ್ರಲ್ಲಿ ಇನ್ಫಾರ್ಮೇಶನ್ ಪ್ರತಿಯೊಂದು ತಂಬುಳಿ ಕುಡಿದ್ರು ನಿಮ್ಗೆ ಏನೇನ್ ಬೆನಿಫಿಟ್ ಅಂತ ನಾವು ಎಕ್ಸ್ಪ್ಲೈನ್ ಮಾಡಿದೀವಿ, ಆ ಕಾರ್ಡ್ ಕೊಡ್ತೀವಿ. ಸೊ ಜನ ಇನ್ಫಾರ್ಮೇಶನ್ ತಿಳ್ಕೊಂಡು ಅದನ್ನ ಟ್ರೈ ಮಾಡ್ತಾ ಇದ್ದಾರೆ.
ಓಕೆ, ಒಟ್ಟು ಎಷ್ಟು ವೆರೈಟೀಸ್ ಆಫ್ ತಂಬುಳಿ ಸಿಗುತ್ತೆ ನಿಮ್ಮ ಹತ್ರ?
ಕರೆಂಟ್ಲಿ ನಾವು ಔಟ್ ಆಫ್ 47 ಅರೌಂಡ್ ಲಿಸ್ಟ್ ಮಾಡಿದೀವಿ ಮಾಡ್ಬೋದು ಅಂತ. ಅದರಲ್ಲಿ ಪ್ರತಿದಿನ ಶಫಲ್ ಮಾಡ್ತಾ 10 ವೆರೈಟೀಸ್ ಸರ್ವ್ ಮಾಡ್ತೀವಿ.
ಪ್ರತಿದಿನ 10 ವೆರೈಟಿ ಸಿಗುತ್ತೆ.
ಪ್ರತಿದಿನ 10 ವೆರೈಟಿ ಸಿಗತ್ತೆ.
ಓಕೆ, ಸೊ ಇದು ಆರೋಗ್ಯದ ವಿಚಾರಕ್ಕೆ ತಂಬುಳಿ ಏನ್ ಸ್ಪೆಷಲ್?
ಪ್ರತಿಯೊಂದು ನಾವು ಬಳಸ್ತಾ ಇರೋದು ಫ್ರೆಶ್ ಲೀವ್ಸ್. ಯಾವುದನ್ನೇ ಆದ್ರೂ ಫ್ರೆಶ್ ಆಗಿ ನಾವು ಇಲ್ಲಿಂದನೂ ಸೋರ್ಸ್ ಮಾಡಕ್ ನಮಗ್ ಸಿಗಲ್ಲ. ಎಕ್ಸಾಂಪಲ್ ಶ್ರೀಗಂಧ ಸೊಪ್ಪಾಗಿರ್ಬೋದು, ವಾಯುವಿಳಂಗ ಅಂತ ಇದೆ, ಬಲ್ಗಣೆ ಚಕ್ಕೆ ಅಂತ ಇದೆ, ಇದೆಲ್ಲ ನಮಗೆ ಇಲ್ಲಿ ಸಿಗೋದೇ ಇಲ್ಲ ಬೆಂಗಳೂರಲ್ಲಿ. ಅದನ್ನ ಫ್ರೆಶ್ ಆಗಿ ನಾವು ಸಾಗರದಿಂದಾನೇ ಸೋರ್ಸ್ ಮಾಡಿ ತರ್ಸ್ಕೋತೀವಿ. ಅದನ್ನ ಪ್ರತಿದಿನ ಪ್ರಿಪೇರ್ ಮಾಡಿ ಫ್ರೆಶ್ ಆಗಿ ಸರ್ವ್ ಮಾಡ್ತಾ ಇದೀವಿ. ಸೊ ಆ ಫ್ರೆಶ್ನೆಸ್ ಅನ್ನ ಇಟ್ಕೊಂಡಿರೋದ್ರಿಂದ ಅದ್ರಲ್ಲಿ ಯಾವ್ದು ಒಳ್ಳೆ ವ್ಯಾಲ್ಯೂಸ್ಗಳು ಕಳ್ದೋಗಲ್ಲ. ಸೊ ಏನೇನ್ ಬೆನಿಫಿಟ್ ಸಿಗ್ಬೇಕೋ ಅದೆಲ್ಲ ದೇಹಕ್ಕೆ ಸಿಗತ್ತೆ ಅದರಿಂದ ಅಂತ ಅದನ್ನ ಫ್ರೆಶ್ ಆಗಿ ಸರ್ವ್ ಮಾಡ್ತಾ ಇದೀವಿ.
ಓಕೆ, ತಂಬುಳಿಯನ್ನ ಮಾಡುವ ವಿಧಾನ ಹೇಳ್ಬೋದಾ? ಏನೇನ್ ಇಂಗ್ರೀಡಿಯೆಂಟ್ಸ್ ಹಾಕ್ಬೇಕು ಇದಕ್ಕೆ ಅಂತ?
ಅಂದ್ರೆ ಈಗ ನಾವು ಫ್ರೆಶ್, ಈಗ ಒಂದು ಫ್ರೆಶ್ ಲೀಫ್ ಯಾವ್ದು ತಗೋತೀವೋ ಅದ್ರ ಜೊತೆ ಪ್ರತಿಯೊಂದಕ್ಕೂ ಅಷ್ಟೇ ತೆಂಗಿನಕಾಯಿ ತಗೋತೀವಿ, ಫ್ರೆಶ್ ತೆಂಗಿನಕಾಯಿ, ಅದ್ರ ಹಾಲನ್ನ ಮಿಕ್ಸ್ ಮಾಡ್ಕೋತೀವಿ. ಅದ್ರ ಜೊತೆ ಸ್ವಲ್ಪ ಟೇಸ್ಟಿಗೆ ಜೀರಿಗೆ ಮತ್ತೆ ಖಾರಕ್ಕೋಸ್ಕರ ನಾವು ಸೂಜಿ ಮೆಣಸು ಅಂತ ಬರುತ್ತೆ ಮಲೆನಾಡು ಸೈಡು, ಅದನ್ನ ಬಳಸ್ತೀವಿ. ಅದು ಹಸಿಮೆಣಸಿಗೆ ರೀಪ್ಲೇಸ್ಮೆಂಟು. ಹಸಿಮೆಣಸು ಅಸಿಡಿಟಿ ಇನ್ಕ್ರೀಸ್ ಮಾಡುತ್ತೆ. ಸೊ ನಾವು ಅದಕ್ಕೆ ರೀಪ್ಲೇಸ್ಮೆಂಟ್ ಆಗಿ ಸೂಜಿ ಮೆಣಸು ಬಳಸ್ತೀವಿ. ಮತ್ತೆ ಸಾಲ್ಟು ಅಷ್ಟೇ, ಸಮುದ್ರದ ಕೆಂಪು ಉಪ್ಪು ಅಂತ ಸಿಗತ್ತೆ, ಅದನ್ನ ಯೂಸ್ ಮಾಡ್ತೀವಿ. ಸೊ ಇದಿಷ್ಟು ಮೇಯ್ನ್ ಇಂಗ್ರೀಡಿಯೆಂಟ್ಸು. ಇದನ್ನ ನಾವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಡೈಲಿ ಫ್ರೆಶ್ ಆಗಿ ಪ್ರಿಪೇರ್ ಮಾಡಿ ಅದ್ರ ಜ್ಯೂಸನ್ನ ಮಜ್ಜಿಗೆಗೆ ಮಿಕ್ಸ್ ಮಾಡ್ತೀವಿ.
ಓಕೆ, ಮತ್ತೆ ಯಾವ ಯಾವ ವೆರೈಟೀಸ್ ತಂಬುಳಿ ಯಾವ ಯಾವ ಹೆಲ್ತ್ಗೆ ಬೆನಿಫಿಟ್ಸ್ ಇದೆ, ಅಂದ್ರೆ ಬೇರೆ ಬೇರೆ ಇದಕ್ಕೆ?
ಹಾಂ, ಎಕ್ಸಾಂಪಲ್ ಈಗ ನಂದು ಪ್ರತಿಯೊಂದಕ್ಕೂ ಒಂದೊಂದು ಬೆನಿಫಿಟ್ ಇದೆ. ವಾಯು ವಿಳಂಗ ಅಂತ ತಗೊಂಡ್ರೆ ದೇಹದಲ್ಲಿರೋ ವಾಯು ಅಂಶ ಇದೆ, ಅದನ್ನ ಕಡಿಮೆ ಮಾಡುತ್ತೆ. ಮತ್ತೆ ಮಲ್ಟಿ ವಿಟಮಿನ್ ಸೊಪ್ಪು ಅಂತ ಇದೆ, ಅದು ತಗೊಂಡ್ರೆ ಹೆಸರೇ ಹೇಳತ್ತೆ, ಮಲ್ಟಿ ವಿಟಮಿನ್ಸ್ ಸಪ್ಲೈ ಸಿಗತ್ತೆ.
ಹ್ಮ್
ಮತ್ತೆ ಶ್ರೀಗಂಧ ಇಂದ್ರಿಯಗಳಿಗೆ ಒಳ್ಳೇದು. ಮತ್ತೆ ಲೆಮನ್ ಗ್ರಾಸ್ ಇದೆ, ಡೈಜೆಷನ್ನಿಗೆ ಹೆಲ್ಪ್ ಆಗತ್ತೆ. ಮ್ಯಾಂಗೋ ಜಿಂಜರ್ ಕೂಡ ಅಷ್ಟೇ, ಡೈಜೆಷನ್ನಿಗೆ ಹೆಲ್ಪ್ ಮಾಡತ್ತೆ. ಮತ್ತೆ ಮೆಂತೆ ಕಾಳಿದೆ, ಮೆಂತೆ ಕಾಳು ತುಂಬಾ ತಂಪು, ಮತ್ತೆ ಡಯಾಬಿಟಿಕ್ ಅವ್ರಿಗೂ ತುಂಬಾ ಒಳ್ಳೇದು.
ಹ್ಮ್
ಸೊ ಅದು ಮೆಂತೆ ಕಾಳಿಂದ ಮಾಡ್ತೀವಿ. ಮೆಂತೆ ಸೊಪ್ಪು ಕೂಡ ಮಾಡ್ತೀವಿ.
ಹ್ಮ್
ಪಾಲಕ್ ಸೊಪ್ಪಿದೆ, ಐರನ್ ರಿಚ್ ಅದು. ಇದೇ ತರ ಪ್ರತಿಯೊಂದು ಲೀವ್ಸಲ್ಲೂ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಬೆನಿಫಿಟ್ಸೇ ಇದೆ.
ಓಕೆ, ಮತ್ತೆ ನೆಕ್ಸ್ಟ್ ಏನಾದರೂ ಪ್ಲಾನ್ ಇದೆ ನಿಮಗೆ, ಇದನ್ನ ಯಾವ ಥರ ಕಂಟಿನ್ಯೂ ಮಾಡಬೇಕು, ಬೇರೆ ಬೇರೆ ಬ್ರಾಂಚಸ್ ಏನಾದರೂ ಮಾಡೋ ಐಡಿಯಾಸ್ ಇದೆಯಾ?
ಬ್ರಾಂಚಸ್ ಮಾಡಬೇಕು ಅಂತಿದೆ. ಬೆಂಗಳೂರಲ್ಲಿ ಆದಷ್ಟು ಎಲ್ಲ ಕಡೆಗೂ ತಲುಪಿಸ್ಬೇಕು ಅಂತ ಇದೆ ಇದು ಮಲ್ಟಿಪಲ್ ಬ್ರಾಂಚಸ್ ಮಾಡಿ. ಸೊ ಅದಕ್ಕೋಸ್ಕರ ನಾವು ಒಂದು ಸೆಂಟ್ರಲೈಸ್ ಕಿಚನ್ ಅಂತ ಕಾನ್ಸೆಪ್ಟ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ, ವರ್ಕ್ ಮಾಡ್ತಾ ಇದೀವಿ ಆಲ್ರೆಡಿ. ಸೊ ಒಂದ್ ಕಡೆ ಕಿಚನ್ ಅಲ್ಲಿ ಪ್ರಿಪೇರ್ ಮಾಡಿ ನಾವು ಮಲ್ಟಿಪಲ್ ಬ್ರಾಂಚಸ್ ಸಪ್ಲೈ ಮಾಡ್ಬೋದು ಅನ್ನೋ ಕಾನ್ಸೆಪ್ಟ್ ಮೇಲೆ ವರ್ಕ್ ಮಾಡ್ತಾ ಇದೀವಿ.
ಓಕೆ, ಗ್ರಾಹಕರಿಗೆ ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ? ಅಂದ್ರೆ ಈ ಥರದೊಂದು ತಂಬುಳಿ ಅನ್ನೋದು ಸ್ಪೆಷಲ್ ಆಗಿ ಮಲೆನಾಡಿನ ಒಂದು ಫುಡ್ ಏನಿದೆ, ಅದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ ಮತ್ತೆ?
ಇದು ಆಕ್ಚುಲಿ ಹೇಳ್ಬೇಕಂದ್ರೆ ತಂಬುಳಿನದೇನು ಭಾರಿ ಅಂದ್ರೆ ಏನು ಯಾರು ಗೊತ್ತಿಲ್ಲದೆ ಇರೋದಂತಲ್ಲ, ಮಲೆನಾಡಲ್ಲಿ ಪ್ರತಿದಿನ ಬಳಸ್ತಾ ಇದ್ರು. ಯಾಕೆಂದ್ರೆ ಅದು ತಂಪು. ಸೊ ನೀವು ಈಗ್ಲೂ ಮಲೆನಾಡಿಗೆ ಹೋಗಿ ನೋಡಿದ್ರೆ, ಅಂದ್ರೆ ಶಿವಮೊಗ್ಗ, ಸಿರ್ಸಿ ಅಥವಾ ಉಡುಪಿ ಬೆಲ್ಟಲ್ಲಿ ಹೋದ್ರೆ ಪ್ರತಿದಿನ ಊಟಕ್ಕೆ ಸ್ಟಾರ್ಟ್ ಮಾಡೋದ್ಕಿಂತ ಮುಂಚೆ ಒಂದು ತಂಬುಳಿ ಅನ್ನ ಅಂತ ಊಟ ಮಾಡ್ತಾರೆ. ಆಮೇಲೆನೆ ಸಾಂಬಾರ್ ಆಗ್ಲಿ ರಸಮ್ ಆಗ್ಲಿ ಕಂಟಿನ್ಯೂ ಆಗತ್ತೆ. ಅದ್ ಯಾಕೆ ಅಂದ್ರೆ ಅದು ಬಾಡಿಗೆ ತಂಪು, ದೇಹ ತಂಪು ಮಾಡ್ಕೊಂಡು ಆಮೇಲೆ ನೀವು ದೇಹಕ್ಕೆ ಏನ್ ಬೇಕಾದ್ರೂ ಕೊಡಿ ಅಂತ. ಸೊ ನಾವ್ ಅದನ್ನ ಮಜ್ಜಿಗೆಗೆ ಮಿಕ್ಸ್ ಮಾಡಿ ಕುಡಿಯೋ ತರ ಕೊಡ್ತಿದೀವಿ. ಈ ಬೇಸಿಗೆಯಲ್ಲಿ ಯಾವ್ದೋ ಪ್ರೊಸೆಸ್ಡು ಅಥವಾ ಪ್ಯಾಕ್ಡ್ ಜ್ಯೂಸ್ ಯಾವ್ದೋ ಒಂದು ಕುಡ್ಕೊಂಡು ಆರೋಗ್ಯ ಹಾಳು ಮಾಡ್ಕೊಳ್ಳೋದ್ಕಿಂತ ಆಲ್ಟರ್ನೇಟಿವ್ ಆಗಿ ನ್ಯಾಚುರಲ್ ಆಗಿ ಸಿಗುವಂತ ತಂಬುಳಿ ಕುಡ್ಕೊಂಡು ಆರೋಗ್ಯ ಮೇಂಟೈನ್ ಮಾಡ್ಬೋದು ಅಂತ.
ಓಕೆ, ಮತ್ತೆ ಇಲ್ಲಿ ತಂಬುಳಿ ಜೊತೆಗೆ ಇನ್ನೇನೇನು ಡಿಶಸ್ ಸಿಗುತ್ತೆ ನಿಮ್ಮ ಹತ್ರ?
ತಂಬುಳಿ ಜೊತೆ ಸಲಾಡ್ಸ್ ಇದೆ. ಸಲಾಡ್ಸ್ ಅಂದ್ರೆ ಮೊಳಕೆ ಕಾಳಿನ ಸಲಾಡ್ ಮಾಡ್ತೀವಿ. ಮತ್ತೆ ಬಾಳೆ ದಿಂಡಿಂದು, ಫ್ರೆಶ್ ಬಾಳೆ ದಿಂಡಿನ ರಾ ಬಾಳೆ ದಿಂಡು ಬರುತ್ತಲ್ಲ, ಅದ್ರದ್ನ ಸಲಾಡ್ ಕೊಡ್ತೀವಿ. ಆಮೇಲೆ ಸ್ಯಾಂಡ್ವಿಚ್ ಅಂತ ಅದು ಜಸ್ಟ್ ಜನಗಳಿಗೆ ವೆರೈಟೀಸ್ ಬೇಕು ಅಂತೇಳಿ ಇಂಟ್ರೊಡ್ಯೂಸ್ ಮಾಡಿದ್ವಿ. ಅದು ಕೂಡ ಹೆಲ್ದಿ ವರ್ಷನ್ ಇರ್ಲಿ ಅಂತ, no cheese no mayonnaise, wheat ಬ್ರೆಡ್ಡಿಗೆ ನಾವು ವೆರೈಟೀಸ್ ಮಾಡ್ತೀವಿ. ಮತ್ತೆ ಊಟನೂ ಇದೆ ಆಕ್ಚುಲಿ, ತಂಬುಳಿ ಊಟ ಅಂತ ಸಿಗತ್ತೆ. ಅದಕ್ಕೂ ಮಲೆನಾಡಿನ ಸ್ಪೆಷಲ್ ಅನ್ಪಾಲಿಶ್ಡ್ ರೈಸ್ ರೈಸ್ ಜೊತೆ ತಂಬುಳಿ ಮತ್ತು ಮಂದನ್ ಗೊಜ್ಜು ಅಂತ ಮಲೆನಾಡಿನ ಖಾರ ಚಟ್ನಿ ಇರುತ್ತೆ ಅದು, ಮಿಡಿ ಉಪ್ಪಿನಕಾಯಿ, ಸಲಾಡ್ಸ್, ಈ ಥರ ಒಂದು ಸಿಂಪಲ್ ಊಟ. ಜನಗಳಿಗೆ ತಂಪಾಗಬೇಕು ಊಟ ಮಾಡಿದ್ರೆ, ಯಾವುದೇ ಮಸಾಲೆ ಇರಬಾರ್ದು, ಆ ಥರ ಒಂದು ಸಿಂಪಲ್ ಊಟದ ಆಪ್ಷನ್ ಕೂಡ ಇದೆ. ಅದ್ರ ಜೊತೆ ನಮ್ಮ ಔಟ್ಲೆಟಲ್ಲಿ ಕೆಲವೊಂದು ಪ್ರಾಡಕ್ಟ್ ಸಿಗತ್ತೆ. ಇದೆಲ್ಲ ನಮ್ಮದೇ ಪ್ರಾಡಕ್ಟ್ಸ್, ನಾವೇ ಓನ್ ಮ್ಯಾನುಫ್ಯಾಕ್ಚರ್ಡ್. ಇದಕ್ಕೆ ನಮ್ಮದೇ ಬ್ರ್ಯಾಂಡ್ ಕಂಪನಿ ಅದು. ಅದೊಂದು ಅರೌಂಡ್ 35 ವೆರೈಟೀಸ್ ಇದೆ. ಅಂದರೆ ಕಾನ್ಸಂಟ್ರೇಟೆಡ್ ಸಿರಪ್ಸ್ ಇದೆ, ಜ್ಯೂಸ್ಗಳು ಮತ್ತು ಸ್ಪೈಸಸ್ ಇದೆ. ಮಲೆನಾಡಿಂದ ಸೋರ್ಸ್ ಮಾಡಿರೋವಂಥ ಸ್ಪೈಸಸ್ ಇದೆ, ಫ್ರೆಶ್, ಅದು ಅನ್ಪ್ರೊಸೆಸ್ಡ್ ಆ್ಯಕ್ಚುಲಿ. ಸೊ ಆ ಥರದ್ದು ಮತ್ತು ಆಯಿಲ್ಸ್ ಎಲ್ಲ ಸಿಗತ್ತೆ. ಟ್ರೈ ಮಾಡ್ಬೋದು ಎಲ್ಲರೂ ಬಂದು ಒಂದ್ಸಲ ಅಲ್ಲಿ ಅಂತ ಕೇಳ್ಕೊತೀನಿ.
ಓಕೆ, ಮತ್ತು ರೇಟ್ ವೈಸು ಎಷ್ಟು ಇದಿರುತ್ತೆ ಒಂದೊಂದು ಇದಕ್ಕೆ ತಂಬುಳಿ?
ತಂಬುಳಿಗೆ 50 ರುಪೀಸ್ ಇದೆ. 250 ml ಬರುತ್ತೆ ಒಂದು ಗ್ಲಾಸ್.
ಹ್ಞೂ.
ಆ್ಯಕ್ಚುಲಿ ತಂಬುಳಿ ಅಂತಂದರೆ ನಮ್ಮ ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮಲೆನಾಡಿನ ಒಂದು ಟ್ರೆಡಿಷ್ನಲ್ ಡ್ರಿಂಕ್. ಸೊ ನಾವು ಮನೇಲಿ ಎಲ್ಲ ಅನ್ನಕ್ಕೆ ಕಲ್ಸ್ಕೊಳ್ಳೋ ರೇಂಜಲ್ಲಿ ಮಾಡ್ತಿದ್ವಿ. ಇವಾಗ ಅದನ್ನು ಸ್ವಲ್ಪ ಮಾಡಿಫೈ ಮಾಡಿಬಿಟ್ಟು ಅದಕ್ಕೆ ಬೇರೆ ಬೇರೆ ಸೊಪ್ಪುಗಳು ಅಥವಾ ರೂಟ್ಗಳು, ಅಂದರೆ ಈ ಶುಂಠಿ, ಮಾಂಗ ಶುಂಠಿ, ಅರಿಶಿನ ಈ ಥರದ್ದನ್ನೆಲ್ಲ ಮಿಕ್ಸ್ ಮಾಡಿ ಮಾಡುವಂಥ ಒಂದು ಪದಾರ್ಥ. ಸೊ ಇದನ್ನು ನಾವು ಏನು ಅಂತಂದರೆ ಕುಡಿಯೋ ರೇಂಜಿಗೆ, ಕುಡಿಯೋ ಬೇಸಲ್ಲಿ ಕೊಡ್ತಾ ಇದ್ದೀವಿ. ಸೊ ಹೆಲ್ತ್ ಬೆನಿಫಿಟ್ ಎಲ್ಲದೂ ಇದೆ. ಸಪೋಸ್ ನಮ್ಮಲ್ಲಿ ತುಂಬ ವೆರೈಟೀಸ್ ಇದೆ, ಅದರಲ್ಲಿ ಒಂದೆರಡು ಹೇಳ್ಬೋದು. ಡೆಸರ್ಟಲ್ಲಿ ನಮ್ಮದು ಮಲ್ನಾಡ್ ಸ್ಪೆಷಲ್ ಎರಡು ವೆರೈಟಿ ಇದೆ. ಒಂದು ತೊಡದೇವು ಅಂತ, ಅದು ಜಸ್ಟ್ ಅಕ್ಕಿ ಹಿಟ್ಟು ಆಮೇಲೆ ಬೆಲ್ಲದಲ್ಲಿ ಮಾಡೋದು. ಪಾಟನ್ನು ಕೆಳಗಡೆ ಸ್ಟವ್ ಇರುತ್ತೆ, ಮೇಲ್ಗಡೆಯಿಂದ ನಾವು ಬ್ಯಾಟರ್ ಅಂದರೆ ಅಕ್ಕಿ ಹಿಟ್ಟು ಆಮೇಲೆ ಬೆಲ್ಲ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆ ಬ್ಯಾಟರ್ನ ಆ ಕಡೆ ಈ ಕಡೆ ತೊಡಿತೀವಿ. ಸೊ ಅದಕ್ಕೆ ತೊಡದೇವು ಅಂತ ಹೆಸರು.
ಓಕೆ.
ತುಂಬ ಹೆಲ್ದಿ ಸ್ನ್ಯಾಕ್ಸು.
ಹಾಂ.
ಅದಕ್ಕೆ ತುಪ್ಪ ಮತ್ತು ಹಾಲು ಜೊತೆ ಸರ್ವ್ ಮಾಡ್ತೀವಿ.
ಓಕೆ.
ಇನ್ನು ನೆಕ್ಸ್ಟು ನಮ್ಮದು ಇನ್ನೊಂದು ಅಕ್ಕಿ ಕೇಸರಿ ಬಾತ್ ಇದೆ. ನಮ್ಮ ಮಂಜುಗುಣಿ ಸಣ್ಣ ಅಂತ ಸಿರ್ಸಿ ಸ್ಪೆಷಲ್ ಅಕ್ಕಿ, ಸಿರ್ಸಿ ರೀಜನಲ್ಲಿ ಮಾತ್ರ ಬೆಳೆಯುತ್ತೆ. ಅದ್ರದ್ದು ಕೇಸರಿ ಬಾತು. ಸೊ ರಿಯಲ್ ಸ್ಯಾಫ್ರಾನ್ ಹಾಕಿರ್ತೀವಿ ಅದಕ್ಕೆ. ಕಲರ್ ಗಿಲ್ಲರ್ ಏನು ಮಿಕ್ಸ್ ಮಾಡಲ್ಲ, ಸ್ಯಾಫ್ರಾನಲ್ಲೇ ಕಲರ್ ಬರುತ್ತೆ.
ಹ್ಞೂ.
ಸೊ ತುಂಬ ಟೇಸ್ಟಿಯಾಗಿರುತ್ತೆ, ಅದ್ಭುತವಾದ ನಮ್ಮ ಮಲೆನಾಡ ರೆಸಿಪಿ ಅದು.
Complete natural.
100%.
Okay.
ನೀವು ನೋಡ್ತಿರ್ತಕ್ಕಂಥ ಈ ಡೆಸರ್ಟ್ ಯಾವುದು ಅಂತ ಹೇಳಿದ್ರೆ ತೊಡದೇವು ಅಂತ. ಮಲೆನಾಡಲ್ಲಿ ಸಿಕ್ಕಾಪಟ್ಟೆ ಫೇಮಸ್ ಇದು. ನಮ್ಮ ಕಡೆ ಒಬ್ಬತ್ತಂತಾರಲ್ಲ, ಆ ಥರ ಫೀಲ್ ಆಗ್ತಾ ಇದೆ. ಬಟ್ ಟೇಸ್ಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಟೇಸ್ಟ್ ಅದ್ಭುತವಾಗಿದೆ. ಒಬ್ಬಟ್ಟು ಸಾಫ್ಟ್ ಆಗಿರುತ್ತೆ, ಇದೊಂದು ಸ್ವಲ್ಪ ಕ್ರಿಸ್ಪಿ ಆಗಿದೆ, ಸಕ್ಕತ್ತಾಗಿದೆ ಅಂತ ಹೇಳ್ಬೇಕು. ಸ್ನೇಹಿತರೆ, ನೀವು ನೋಡಿರ್ತಕ್ಕಂಥ ಈ ಡೆಸರ್ಟ್ ಯಾವುದು ಅಂತ ಹೇಳಿದ್ರೆ ಸಣ್ಣಕ್ಕಿ ಕೇಸರಿ ಅಂತ, ಮಲ್ನಾಡ್ ಸ್ಪೆಷಲ್ ಡೆಸರ್ಟ್ ಇದು. ಈ ಸಣ್ಣ ಅಕ್ಕಿ ಬಂದ್ಬಿಟ್ಟು ಸಿರ್ಸಿ ಕಡೆ ಬೆಳೀತಾರೆ. ಟೇಸ್ಟ್ ಮಾಡೋಣ.
ಸಖತ್ತಾಗಿದೆ. ಆ ಸ್ಯಾಫ್ರನ್ ಫ್ಲೇವರ್ ಆಗಿರ್ಬೋದು, ಸಖತ್ತಾಗಿದೆ ಅಂತ ಹೇಳಬೇಕು. ಸ್ವೀಟು ಅಷ್ಟೇ ನ್ಯಾಚುರಲ್ ಆಗಿದೆ, ಸೂಪರ್ ಆಗಿದೆ ಅಂತ ಹೇಳಬೇಕು.
ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ ಕೋಕಮ್ ಅಂದ್ರೆ. ಕೋಕಮ್ ಜೊತೆಗೆ ನಾವು ಬರ್ಡೈ ಚಿಲ್ಲಿ, ಆಮೇಲೆ ಗಾರ್ಲಿಕ್ ಇರುತ್ತೆ, ಸಾಲ್ಟ್ ಇರುತ್ತೆ, ಶುಗರ್ ಇರುತ್ತೆ. ಟೋಟಲಿ ನಿಮ್ಗೆ ಕುಡಿದಾಗ ಹೇಗಾಗುತ್ತೆ ಅಂತಂದ್ರೆ, ಅಸಿಡಿಟಿ ಇದ್ರೆ ಅಥವಾ ಊಟ ಆದ ತಕ್ಷಣ ಕುಡಿದ್ರೆ ಡೈಜೆಷನ್ ಆಗುತ್ತೆ, ಪಿತ್ತಕ್ಕೂ ಒಳ್ಳೇದು. ಸೊ ಒಂಥರ ಮಲ್ಟಿಪರ್ಪಸ್ ಅಂತ ಹೇಳ್ಬೋದು. ಇದನ್ನ ಕುಡಿದ್ರೆ ರೀಫ್ರೆಶಿಂಗ್ ಆಗಿರುತ್ತೆ, ಬಾಯಲ್ಲೆಲ್ಲ ಮತ್ತೆ ಮತ್ತೆ ನೀರು ಒಡೆದು ಒಡೆದು ಬರುತ್ತೆ. ಒಂದ್ಸಲ ಟ್ರೈ ಮಾಡಿ.
ಓಕೆ, ನಾನು ಟೀ ಕುಡಿಯಲ್ಲ ಆಕ್ಚುಲಿ, ಟೇಸ್ಟ್ ಮಾಡ್ತೀನಿ.
ಇದು ಟೀ ಪುಡಿ ಅಲ್ಲ, ಟೀ ಪುಡಿ ಅಲ್ಲ, ಟೀ ಪೌಡರ್ ಇರಲ್ಲ, ಹರ್ಬಲ್.
ಓಕೆ ಓಕೆ, ನಾನು ಟೀ ಕುಡಿಯೋ ಅಭ್ಯಾಸ ಇಲ್ಲ. Herbal. Okay okay, kokum tea sir, ಈ ಥರ ಟೇಸ್ಟ್ ಸೀರಿಯಸ್ಲಿ ನೀವು ಇದನ್ನ ಕುಡಿಬೇಕು. ಇದು ನಮ್ಮ ಚಾನೆಲ್ ಕಡೆಯಿಂದ request, personal request. JP Nagar ಮತ್ತೆ RR ನಗರಲ್ಲಿ ತಂಬುಳಿ ಮನೆ ಇದೆ. ತಂಬುಳಿ ಮನೆಗೆ ಬಂದು ನೀವು ಕೋಕಮ್ ಟೀನ ಮಿಸ್ ಮಾಡ್ದೇನೆ ಕುಡಿಬೇಕು ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಯಾಕಾಗಿ ಅಂದ್ರೆ ಇದ್ರ ಟೇಸ್ಟ್ ನೀವು ಒಂದ್ ಸಿಪ್ ನೀವು ಟೇಸ್ಟ್ ಮಾಡಿದ್ರೆ ಗೊತ್ತಾಗುತ್ತೆ, ಡಿಫ್ರೆಂಟ್ ಆಗಿದೆ. ಸೀರಿಯಸ್ಲಿ ಈ ತರದ್ದು ಟೀನ್ ಕುಡ್ದೇ ಇರಲ್ಲ ನೀವು. ಚಾಲೆಂಜ್ ನಮ್ ಕಡೆಯಿಂದ ಚಾಲೆಂಜ್ ಮಾಡ್ತಾ ಇದೀವಿ. ಸೀರಿಯಸ್ಲಿ ಈ ತರದ ಟೇಸ್ಟ್ ನೀವು ಎಲ್ಲೂ ಕುಡ್ದಿರಕ್ ಸಾಧ್ಯ ಇಲ್ಲ. ಅದು ಅದ್ಭುತವಾಗಿದೆ. ಯಾಕಂದ್ರೆ ನಮ್ಗೆ ಟೀ ಕುಡಿಯೋ ಅಭ್ಯಾಸ ಇಲ್ಲ ಜಾಸ್ತಿ, ಆದ್ರೆ ಇದನ್ ಮಾತ್ರ ತುಂಬಾ ಸ್ಪೆಷಲ್ ಆಗಿದೆ, ತುಂಬಾ ಚೆನ್ನಾಗಿದೆ. ನೀವ್ ಹೇಳಿದ್ ನಿಜ ಸರ್, ನೀವ್ ಹೇಳಿದ್ರಿ ಬಾಯಲ್ಲಿ ಮತ್ತೆ ಇದು ಹೊಡೆಯುತ್ತೆ ಅಂದ್ಬಿಟ್ಟು, ಸೇಮ್ ಅದೇ ತರ ಫೀಲ್ ಆಗ್ತಿದೆ. ಇನ್ನು ಖಾಲಿ ಆಗಿಲ್ಲ ಟೀ ಇವಾಗ್ಲೇನೆ. ನೋಡ್ಬೇಕು ಪೂರ್ತಿ ಕುಡಿದ್ಮೇಲೆ ಏನ್ ಫೀಲಿಂಗ್ ಆಗುತ್ತೆ.
ತುಂಬಾ ಒಳ್ಳೆಯಾಗಿರುತ್ತೆ. ವಾಪಸ್ ಗ್ಯಾಸ್ ಎಲ್ಲ ಹೊರಗಡೆ ಹೋಗುತ್ತೆ. ಟ್ರೈ ಮಾಡಿ, ಪೂರ್ತಿ ಕುಡಿದ್ಮೇಲೆ ನೀವೇ.
ಸೀರಿಯಸ್ಲಿ ಹೌದು, ನಮ್ಗೆ ಈಗಲೇ ಫೀಲ್ ಆಗ್ತಿದೆ, ಇದು ತುಂಬಾ ಚೆನ್ನಾಗಿದೆ, ವಂಡರ್ಫುಲ್.
ಆ್ಯಕ್ಚುಲಿ ತಂಬಳಿ ಅಂತಂದರೆ ನಮ್ಮ ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮಲೆನಾಡಿನ ಒಂದು ಟ್ರೆಡಿಷ್ನಲ್ ಡ್ರಿಂಕ್. ಸೊ ನಾವು ಮನೆಯಲ್ಲಿ ಎಲ್ಲ ಅನ್ನಕ್ಕೆ ಕಲ್ಸ್ಕೊಳ್ಳೋ ರೇಂಜಲ್ಲಿ ಮಾಡ್ತಿದ್ವಿ. ಇವಾಗ ಅದನ್ನು ಸ್ವಲ್ಪ ಮಾಡಿಫೈ ಮಾಡಿಬಿಟ್ಟು ಅದಕ್ಕೆ ಬೇರೆ ಬೇರೆ ಸೊಪ್ಪುಗಳು ಅಥವಾ ರೂಟ್ಗಳು, ಅಂದರೆ ಈ ಶುಂಠಿ, ಮಾಂಗ ಶುಂಠಿ, ಅರಿಶಿನ ಈ ಥರದ್ದನ್ನೆಲ್ಲ ಮಿಕ್ಸ್ ಮಾಡಿ ಮಾಡೋವಂಥ ಒಂದು ಪದಾರ್ಥ. ಸೊ ಇದನ್ನು ನಾವು ಏನು ಅಂತಂದರೆ ಕುಡಿಯೋ ರೇಂಜಿಗೆ, ಕುಡಿಯೋ ಬೇಸಲ್ಲಿ ಕೊಡ್ತಾ ಇದ್ವಿ. ಸೊ ಹೆಲ್ತ್ ಬೆನಿಫಿಟ್ ಎಲ್ಲದೂ ಇದೆ. ಸಪೋಸ್ ನಮ್ಮಲ್ಲಿ ತುಂಬ ವೆರೈಟೀಸ್ ಇದೆ, ಅದರಲ್ಲಿ ಒಂದೆರಡು ಹೇಳ್ಬೋದು. ಬಲ್ಗಣೆ ಅಂತ ಚಕ್ಕೆ ಇದೆ, ಒಂದು ಮರದ ಚಕ್ಕೆ. ಸೊ ಅದರಲ್ಲಿ ಏನು ಬೆನಿಫಿಟ್ ಅಂತಂದರೆ, ನೀವು ಮ್ಯಾಕ್ಸಿಮಮ್ ವರ್ಷಕ್ಕೆ ಒಂದು 3 ಸಲ ಅದನ್ನು ಕುಡಿದ್ರೆ ಲಿವರ್ ಪ್ರಾಬ್ಲಮ್ ಏನೂ ಬರಲ್ಲ. ಜಸ್ಟ್ 3 ಸಲ.
ಓಕೆ.
ಆ ಥರದ್ದೆಲ್ಲ ಔಷಧಿ ಗುಣ ಎಲ್ಲ ಇದೆ. ಸೊ ನಾರ್ಮಲ್ಲಾಗಿ ಅದನ್ನು ಜೀರ್ಣಕ್ಕೆ ಒಳ್ಳೆಯದು ಅಂತಲೂ ಕುಡಿಬೋದು, ಇಲ್ಲ ಡೈಲಿ ಆದರೂ ನೀವು ಅದನ್ನ ಫಾಲೋ ಮಾಡ್ಬೋದು. ಡೈಲಿ ಕನ್ಸ್ಯೂಮ್ ಮಾಡಿದ್ರೆ ಹೆಲ್ತ್ ಬೆನಿಫಿಟ್ ಎಲ್ಲ ಆ್ಯಡ್ ಆಗುತ್ತೆ.